ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ಮತ್ತೆ ನಮ್ಮ ಮನೆಯಲ್ಲಿ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಒಂದು ವಾರ ಬ್ರೇಕ್ ತೊಗೊಂಡಿದ್ದೆ ಆಲ್ಮೋಸ್ಟ್ ಅಂತ ಹೇಳ್ಬೋದು. ಯಾಕೋ ಒಂದು ವಾರ ಬ್ರೇಕ್ ತೊಗೊಬೇಕು ಅಂತ ಅನ್ನಿಸ್ತು. ಸ್ವಲ್ಪ ದಿನ ಆರಾಮಾಗಿ ಈ ಸೋಷಿಯಲ್ ಮೀಡಿಯಾದಿಂದ ಸ್ವಲ್ಪ ದೂರ ಇರೋಣ ಅಂತ ಅಂದ್ಬಿಟ್ಟು ಇದ್ದೆ. ಇದಕ್ಕೆ ಕಾರಣ ಒಂದು ಬಂದುಬಿಟ್ಟು ಹೇಳೋದಾದರೆ ನೆಟ್ವರ್ಕ್ ನನಗೆ ಅಲ್ಲಿ ಸಿಕ್ಕಲಿಲ್ಲ. ನನ್ನ ಫೋನ್ಗೆ ಸಿಗ್ತಾ ಇರಲಿಲ್ಲ, ಅವ್ರ ಫೋನ್ಗೆಲ್ಲ ಅಲ್ಪ ಸ್ವಲ್ಪ ಸಿಗ್ತಾಯಿದ್ರು, ನನಗೆ ಸಿಗ್ತಾನೇ ಇರಲಿಲ್ಲ. ಓಕೆ, ಹೆಂಗೂ ನೆಟ್ವರ್ಕ್ ಸಿಗ್ತಾಯಿಲ್ಲ, ಇನ್ನು ವೀಡಿಯೋ ಮಾಡಿದ್ರೂ ಕೂಡ ಮತ್ತೆ ಪೋಸ್ಟ್ ಮಾಡೋಕ್ಕೆ ಲೇಟ್ ಆಗುತ್ತೆ, ಯಾವುದು ಬೇಡ, ಆರಾಮಾಗಿ ಇದ್ಬೇಡ ಒಂದು ವಾರ ಪೀಸ್ಫುಲ್ಲಾಗಿ. ಹಳ್ಳಿ ಬೇರೆ ಅಲ್ವಾ, ಹಳ್ಳಿ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ, ಆರಾಮಾಗಿ ರೆಸ್ಟ್ ಮಾಡೋಣ. ಯಾವಾಗಲೂ ಇದ್ದಿದ್ದೆ, ಸಿಟಿಗೆ ಹೋಗೋದು ಇದ್ದಿದ್ದೆ, ಮತ್ತು ನಮ್ಮ ಲೈಫ್ ಸ್ಟೈಲ್ routine ಎಲ್ಲ ಆ್ಯಸ್ ಯೂಶ್ವಲ್ ಇದ್ದಿದ್ದೆ. ಒಂದು ವಾರ ಆರಾಮಾಗಿ ಇದ್ಬೇಡ ಅಂತ ನಾನು ಊರಲ್ಲಿ ಯಾವುದೇ ವೀಡಿಯೋಸು ನಾನು ಮಾಡಲಿಲ್ಲ. ಮತ್ತು ಅಲ್ಲಿ ಸ್ವಲ್ಪ ಹೋಗಿದ್ದಿಂಟು, ಒಂದು 2 ದಿನ ಹೋದ್ವಿ ಅಷ್ಟೇ. ಇನ್ನು ಮಾಮೂಲಿ 3 ಡೇಸ್ 4 ಡೇಸ್ ಆರಾಮಾಗಿ ಅಲ್ಲೇ ಇದ್ವಿ ನಮ್ಮ ಸೌಮ್ಯ ಅವರಲ್ಲೇ, ಎಲ್ಲೂ ಕೂಡ ಹೋಗಲಿಲ್ಲ. ಫುಲ್ ರೆಸ್ಟ್ ಮಾಡಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವಾಗ ಮಂಡೇಯಿಂದ ರೆಗ್ಯುಲರಾಗಿ ಇವಾಗ ವೀಡಿಯೋಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಿನಿ ವ್ಲಾಗ್ಸು ಕೂಡ ನಾನು ಅಪ್ಲೋಡ್ ಮಾಡಿರಲಿಲ್ಲ ವೀಕಿಂದ. ಹಾಗಾಗಿ ಮಂಡೇಯಿಂದ ಇನ್ಮೇಲೆ ರೆಗ್ಯುಲರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡೋಣ ಆದಷ್ಟು ಮಿನಿ ವ್ಲಾಗ್ಸು, ಮತ್ತು ಹಾಗೆ ಜೊತೆಗೆ ಲಾಂಗ್ ವೀಡಿಯೋಸು ಕೂಡ ಆದಷ್ಟು ನಾನು ಡೈಲಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಮಾತ್ರ ಸಾಧ್ಯ ಆಗುತ್ತೆ, ನನ್ನ ಕೈಲಿ ಗೊತ್ತಿಲ್ಲ. ಹಾಗಾಗಿ ಆದಷ್ಟು ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಡೈಲಿ ನನ್ನ routine ಅಂತ. ಹಾಗೆ ನೀವು ಯಾವ ರೀತಿ ಈ ವಿಡಿಯೋಸ್ ಇಷ್ಟಪಡ್ತೀರಾ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಈ home tour, kitchen tour, wardrobe tour ಬಿಟ್ಟು ಈ ಮೂರನ್ನ ಬಿಟ್ಟು ಬೇರೆ ಏನಾದರೂ ವೀಡಿಯೋಸ್ ಬೇಕು ಅಂತಂದ್ರೆ ಕೇಳಿ, ಖಂಡಿತ ಶೇರ್ ಮಾಡ್ತೀನಿ. ಈ ಹೋಮ್ ಟೂರು, ವಾರ್ಡ್ರೋಬ್ ಟೂರ್ ಎಲ್ಲ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಸ್ವಲ್ಪ ವೆಯ್ಟ್ ಮಾಡಿ, ತುಂಬಾ ಕಾಯಿಸ್ತಾ ಇದ್ದೀನಿ ಅಂತ ಹೇಳ್ಬೋದು. ಸ್ವಲ್ಪ ವೆಯ್ಟ್ ಮಾಡಿ, ಖಂಡಿತ ಮಾಡ್ತೀನಿ. ನನಗೆ ಟೈಮ್ ಸಾಕಾಗ್ತಿಲ್ಲ, ನನಗೆ ವೀಡಿಯೋ ಮಾಡಿಕೊಡೋರು ನನಗೆ ಯಾರೂ ಸಿಗ್ತಾಯಿಲ್ಲ. ಹಾಗಾಗಿ ನಾನು ಅದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಬೇಕು ಯಾರಾನ ವೀಡಿಯೋ ಮಾಡಿಕೊಡೋಕೆ ನನಗೆ, ಹಾಗಾಗಿ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಖಂಡಿತ ಆ ಮೂರು ಬಿಟ್ಟು ಅದ್ರ ಬಗ್ಗೆ, ಅದೇ ಹೋಮ್ ಟೂರು, ಕಿಚನ್ ಟೂರ್ ಅದೆಲ್ಲ ಬಿಟ್ಟು ಬೇರೆ ಏನಾದರೂ ವೀಡಿಯೋಸ್ ಬೇಕು ಅಂದರೆ ಖಂಡಿತ ತಿಳಿಸಿ. ನಾನು ತಕ್ಷಣ ಬೇಕಂದರೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನೀವೇನೆಲ್ಲ ಕಮೆಂಟಲ್ಲಿ ಕೇಳಿದರೆ ಎಲ್ಲ ಥರದ ವೀಡಿಯೋಸು ನಾನು ಆಲ್ಮೋಸ್ಟ್ ಅಪ್ಲೋಡ್ ಮಾಡ್ತಾನೇ ಇದ್ದೀನಿ. ನಿಮಗೆ ಗೊತ್ತು, ಕೇಳೋರಿಗೆ ಗೊತ್ತಿರುತ್ತೆ ನಾನು ಎಲ್ಲ ರೀತಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತ. ಯಾವುದ್ರ ಬಗ್ಗೆ ವೀಡಿಯೋಸ್ ಬೇಕು, ನನ್ನ ವೀಡಿಯೋಸ್ ಯಾವ ರೀತಿ ಬರ್ತಿದೆ, ಚೆನ್ನಾಗಿ ಬರ್ತಿದೆ, ದಯವಿಟ್ಟು ತಿಳಿಸಿ. ಯಾಕೆಂದರೆ ನನಗೆ ಕಮೆಂಟ್ಸ್ ಬರೋದೇ ತುಂಬಾ ಅಪರೂಪ. ನನಗೆ ಚೆನ್ನಾಗಿದೆ ಅಂತಲೂ ಕಮೆಂಟ್ ಬರ್ತಾಯಿಲ್ಲ, ಅಥವಾ ಚೆನ್ನಾಗಿಲ್ಲ ಅಂತಲೂ ಕಮೆಂಟ್ ಬರ್ತಾಯಿಲ್ಲ. ನನಗೆ ಇಲ್ಲಿ ಏನಾಗಬಿಟ್ಟಿದೆ ಅಂದರೆ ಸ್ಟ್ರಕ್ ಆಗಿಬಿಟ್ಟಿದೆ ನಂದು ವೀಡಿಯೋಸ್ ಎಲ್ಲ. ಸುಮ್ಮನೆ ವ್ಯೂಸ್ ಬರ್ತಾಯಿದೆ ಅಷ್ಟೇ, ಅದು ಕಮ್ಮಿನೇ ಬರ್ತಾಯಿದೆ. ಈ ನಡುವೆ ಫುಲ್ ಡಲ್ ಆಗಿಬಿಟ್ಟಿದೆ. ಹಾಗಾಗಿ ನನಗೆ ಏನಿಸ್ತಿದೆ, ನನ್ನ ವೀಡಿಯೋಸ್ ಇಷ್ಟ ಆಗ್ತಾಯಿಲ್ವೇನೋ ಅಂತ ಅನ್ನಿಸ್ತಿದೆ. ಯಾರು ಕೂಡ ಒಂದು ಸಜೆಸ್ಟು ಮಾಡ್ತಾಯಿಲ್ಲ, ನೀವು ನನ್ನ ತಪ್ಪನ್ನು ಕೂಡ ಯಾರೂ ತಿದ್ದುತ್ತಾ ಇಲ್ಲ, ಹೀಗಲ್ಲ ಹೀಗೆ ಮಾಡಿ ಅಂತಲೂ ಕೂಡ ಯಾರೂ ಏನೂ ಹೇಳ್ತಾ ಇಲ್ಲ, ಏನೂ ಇಲ್ಲ. ಸುಮ್ಮನೆ ನನ್ನ ಪಾಡು ನನ್ನ ವೀಡಿಯೋಸ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ, ಅದ್ರ ಪಾಡಿಗೆ ಅದು ಎಷ್ಟು ಬೇಕೋ ಅಷ್ಟು ವ್ಯೂಸ್ ತೊಗೊತಾ ಇದೆ ಅಷ್ಟೇ. ಹಾಗಾಗಿ ನಾನು ನಿಮ್ಮನ್ನು ಕೇಳ್ತೇನೆ, ನಾನು ರೆಗ್ಯುಲರ್ ವ್ಯೂವರ್ಸು ನೋಡ್ತಾ ಇದ್ದೀರಾ, ಅವರು ಸ್ವಲ್ಪ ಕಮೆಂಟ್ ಮಾಡ್ತಾಯಿದ್ದೀರಾ, ಒಂದು ಇಬ್ಬರು ಮೂವರು ಕಮೆಂಟ್ ಮಾಡ್ತಾಯಿದ್ದೀರಾ. ಬಟ್ ಇವತ್ತಿನ ವೀಡಿಯೋದಲ್ಲಿ ದಯವಿಟ್ಟು ತಿಳಿಸಿ ನನ್ನ ವೀಡಿಯೋಸ್ ಯಾವ ರೀತಿ ಬರ್ತಾಯಿದೆ ಎಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಕೇಳ್ತಾ ಇದ್ದೀನಿ. ಇನ್ನು ಹೇಗೆ ಮಾಡಬೇಕು, ಏನಾದರೂ ತಪ್ಪಿದರೆ ಸಜೆಸ್ಟ್ ಮಾಡಿ, ಈ ರೀತಿ ಮಾಡಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ, ಹಾಗೆ ನಾನು ಮಾಡ್ತೀನಿ. ನಿಮ್ಮಿಂದಲೇ ನನಗೆ ಹೆಲ್ಪ್ ಆಗೋದು. ಇನ್ನು ನನಗೆ ಯಾರು ಹೆಲ್ಪ್ ಮಾಡ್ತಾರೆ ಹೇಳಿ? ನೀವೇ ಹೆಲ್ಪ್ ಮಾಡಬೇಕು. ನೀವೇನಾದರೂ ಹೇಳಿದ್ರೆ ತಾನೇ ನಾನು ತಿದ್ಕೊಳೋದು. ಹಾಗಾಗಿ ನನ್ನ ಚಾನಲ್ ಗ್ರೋ ಆಗಬೇಕು, ನನ್ನ ವೀಡಿಯೋಸು ಚೆನ್ನಾಗಿ ಬರಬೇಕು ಅಂತಂದರೆ ನಿಮ್ಮಿಂದನೇ ಸಾಧ್ಯ. ನೀವು ಸಜೆಸ್ಟ್ ಮಾಡಿದ್ರೆ, ನೀವು ಈ ಥರ ಮಾಡಿ ಈ ಥರ ಮಾಡಿ ಅಂತ ಹೇಳಿದ್ರೆ ತಾನೇ, ಕಮೆಂಟ್ ಮಾಡಿದ್ರೆ ತಾನೇ ನನಗೂ ಗೊತ್ತಾಗೋದು. ಏನೂ ಮಾಡಿಲ್ಲ ಅಂತಂದರೆ, ಏನು ನನ್ನ ವೀಡಿಯೋಸು ಕಮೆಂಟ್ಸೇ ಇರಲ್ಲ, ಏನೂ ಇಲ್ಲ ಅಂತಂದರೆ ನಾನು ಹೇಗೆ ವೀಡಿಯೋಸ್ ಮಾಡೋಕ್ಕಾಗುತ್ತೆ ಹೇಳಿ. ಹಾಗಾಗಿ ದಯವಿಟ್ಟು ನಿಮಗೆ ಯಾವ ರೀತಿ ವೀಡಿಯೋಸ್ ಬೇಕು ಮತ್ತು ಹಾಗೆ ಯಾವ ರೀತಿ ನನ್ನ ವೀಡಿಯೋಸ್ ಬರ್ತಾಯಿದೆ, ಚೆನ್ನಾಗಿ ಬರ್ತಾ ಇದೆಯೋ ಇಲ್ವೋ ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತೀನಿ. ಓಕೆ, ಬನ್ನಿ. ಇವತ್ತು ಮಂಡೇ ವ್ಲಾಗ್ ಅಲ್ವಾ, ಮಂಡೇ ಮತ್ತು ಟ್ಯೂಸ್ಡೇ 2 ದಿನದ ವ್ಲಾಗ್ನ ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. 2 ದಿನದ್ದು ಊರಿಂದ ಏನೋ ಬಂದೆ, ಹೋಗಿ ಒಂದು ವಾರ ಆರಾಮಾಗಿದ್ದು ಬಂದಮೇಲೆ ಹೆವಿ ಕೆಲಸ, ಮನೆಯೆಲ್ಲ ಫುಲ್ ಧೂಳಾಗಿಬಿಟ್ಟಿತ್ತು. ಫಸ್ಟ್ ಬೆಳಗ್ಗೆ ಎದ್ದು, ನೈಟ್ ಬಂದಿದ್ದಲ್ವ, ನೈಟ್ ಅನಾರ ತಿಂದು ಮಲ್ಕೊಂಡಿದ್ದಷ್ಟೇ. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಮನೆ ಕಸ ಎಲ್ಲ ಗುಡಿಸಿ, ಮತ್ತು ಆಚೆ ತುಂಬಾ ಗಲೀಜಾಗಿಬಿಟ್ಟಿತ್ತು ಹೆವಿ. ಆಚೆ ಅಂದರೆ ಗೊತ್ತಲ್ಲ, ಮೊದಲೇ ಡೈಲಿ ಗುಡಿಸಿದ್ರೇ ಗಲೀಜಾಗಿರುತ್ತೆ. ಅಂಥದ್ರಲ್ಲಿ ಒಂದು ವಾರ ಅಂತಂದರೆ ಅಲ್ಲಿ ನೀಟಾಗಿ ಗುಡಿಸಿ ಮನೆ ಮುಂದೆ ಮತ್ತು ನೀರೆಲ್ಲ ಹಾಕಿ ತೊಳೆದು ಫಸ್ಟು ರಂಗೋಲಿ ಹಾಕ್ಕೊಂಬಿಟ್ಟೆ. ಮನೆ ಮುಂದೆ ರಂಗೋಲಿ ಹಾಕಿ ಒಳಗೆ ಬಂದು ಟಿಫನ್ ಮಾಡಿಕೊಂಡೆ. ವೆಜಿಟೇಬಲ್ ಪಲಾವ್ ಮಾಡಿದ್ದೆ. ಸ್ವಲ್ಪ ಬೀನ್ಸು ಕ್ಯಾರೆಟ್ ಉಳ್ಸೋಗಿದ್ದೆ. ಬಂದಿದ ತಕ್ಷಣ ತರಕಾರಿ ಹೋಗಿ ತರೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಉಳಿಸಿದ್ದೆ ಅಷ್ಟೇ. ಇನ್ನೆಲ್ಲ ಖಾಲಿ ಮಾಡೋಗಿದ್ದೆ ಆಲ್ಮೋಸ್ಟು, ಏನೂ ಕೂಡ ಬಿಟ್ಟಿರಲಿಲ್ಲ. ಒಂಚೂರು ಉಳಿಸಿದ್ದೆ ಅಷ್ಟೇ, ಒಂದು 2 ದಿನಕ್ಕಾಗಲಿ ಬಂದಿದ ತಕ್ಷಣ ತರಕಾರಿ ತರ್ಸೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹಾಗಾಗಿ ವೆಜಿಟೇಬಲ್ ಪಲಾವ್ ಮಾಡಿಬಿಟ್ಟೆ. ಏನಿತ್ತೋ ತರಕಾರಿ ಅದನ್ನು ಹಾಕ್ಬಿಟ್ಟು ತಿಂಡಿಗೆ ಅದನ್ನೇ ಮಾಡಿದ್ದೆ. ಬಾಕ್ಸು ಕೂಡ ಅದನ್ನೇ ಹಾಕ್ಕೊಂಡೋದ್ರು. ಹಸ್ಬೆಂಡ್ ಹೋದರು. ಹೋದ್ಮೇಲೆ ಮಕ್ಕಳಿಗೆ ಮತ್ತು ನನಗೆಲ್ಲ ಆಯಿಲ್ ಅಪ್ಲೈ ಮಾಡ್ಕೊಂಡು ಅವ್ರಿಗೊಂದು ಸ್ವಲ್ಪ ಎಣ್ಣೆ ಸ್ನಾನ ಮಾಡಿಸೋಣ ಅಂತ ಅಂದ್ಬಿಟ್ಟು ಊರಲ್ಲಿ ಒಂದೇ ಸಲ ಮಾಡಿಸಿದ್ದು. ಬೇರೆ ನೀರು ಚೇಂಜ್ ಆದರೆ ಸ್ವಲ್ಪ ತಲೆಗೆಲ್ಲ ಹೋದರೆ ಒಂಥರ ಅವ್ರಿಗೆ ಶೀತ ಆಗ್ಬೋದು ಅಂತ ಅಂದ್ಬಿಟ್ಟು ನಾನು ತಲೆಗೆ ಮಾಡಿಸಿರ್ಲಿಲ್ಲ ಊರಲ್ಲಿ. ಹಾಗಾಗಿ ಇಲ್ಲಿ ಬಂದಮೇಲೆ ಅವ್ರಿಗೆ ಫುಲ್ ಬಾಡಿ ಫುಲ್ ಮಸಾಜ್ ಮಾಡಿದೆ, ಆಯಿಲ್ ಮಸಾಜ್ ತಲೆಗೂ ಕೂಡ ಅಪ್ಲೈ ಮಾಡಿದ್ದೀನಿ. ಇವಾಗ ಸ್ನಾನ ಮಾಡಿಸೋಣ ಅಂದ್ಬಿಟ್ಟು ನಾನು ಕೂಡ ಆಯಿಲೆಲ್ಲ ಅಪ್ಲೈ ಮಾಡಿಕೊಂಡೆ. ನೋಡಿ, ಆಯಿಲ್ ಅಪ್ಲೈ ಮಾಡ್ಕೊಂಡು ಬಿಟ್ಟಿದ್ದೀನಿ. ಆಡ್ಕೊತಾ ಇದ್ರು ಇಬ್ಬರು ಆರಾಮಾಗಿ, ಸ್ವಲ್ಪ ಸೈಲೆಂಟಾಗಿ. ಇವಾಗ ಸಮ್ಮರ್ ಅಲ್ವಾ, ಹಾಗೆ ಬಿಟ್ಬಿಡ್ತೀನಿ, ಏನಿಲ್ಲ, ಚಳಿ ಎಲ್ಲ ಏನಾಗಲ್ಲ ಬರೀ ಮೇಲೆ. ಈ ಚಳಿಗಾಲದಲ್ಲಾದರೆ ಎಣ್ಣೆ ಎಲ್ಲ ಹಾಕಿದ್ರೂ ಟೀ ಶರ್ಟ್ ಹಳೇದು ಯಾವ್ದಾದ್ರು ಹಾಕ್ತೀನಿ. ಹಾಗೆ ಬಟ್ಟೆಗಳಿದ್ವು, ಅದನ್ನು ಕೂಡ ಎಲ್ಲ ಎತ್ತಿಕೊಂಡೆ. 3 ಬ್ಯಾಗ್ ಎತ್ಕೊಂಡು ಹೋಗಿದ್ನಲ್ವ, ಎಲ್ಲ ಕೂಡ ಸಾರ್ಟ್ ಔಟ್ ಮಾಡಿದೆ. ಸ್ವಲ್ಪ ಹಾಗೆ ವಾಪಸ್ ತಂದಿರೋದು ಇತ್ತು, ಎತ್ಕೊಂಡು ಹೋಗಿರೋದು. ಮತ್ತು ಹಾಗೆ ಸ್ವಲ್ಪ ವಾಶ್ ಮಾಡೋವು ಇತ್ತು, ಎಲ್ಲನೂ ಕೂಡ ವಾಶ್ ಹಾಕಿದೆ. ಹಾಗೆ ಬೆಡ್ ಸ್ಪ್ರೆಡ್ಸು ಮತ್ತು ಬೆಡ್ಶೀಟ್ಸು ಎಲ್ಲನೂ ಕೂಡ ವಾಶ್ ಮಾಡಿಕೊಂಡೆ ಬಂದಿದ್ದ ತಕ್ಷಣ ನೀಟಾಗಿ. ಯಾಕೆಂದರೆ ಇನ್ನೇನು 2 ದಿನದಲ್ಲಿ ಶ್ರೀರಾಮನವಮಿ ಹಬ್ಬನೂ ಇತ್ತಲ್ವ ಬುಧವಾರ, ಹಾಗಾಗಿ ಆಲ್ಮೋಸ್ಟ್ ಒಂದೇ ದಿವಸನೇ ಎಲ್ಲ ಕ್ಲೀನ್ ಮಾಡ್ಕೊಂಬೋಣ ಅಂತ ಏನೇನು ವಾಶ್ ಮಾಡೋದಿತ್ತು ಅವತ್ತೇ ವಾಶ್ ಮಾಡ್ಕೊಂಬಿಟ್ಟೆ. ಇಷ್ಟೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಮಧ್ಯಾಹ್ನ ಆಗಲೇ ಬಿಟ್ಟಿತ್ತು. ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ಕೊಂಡು ಬಂದೆ.
ಹಾಗೆ ಸಾಂಬಾರು ಏನೂ ಮಾಡೋಕ್ಕಾಗಲಿಲ್ಲ, ಸಿಂಪಲಾಗಿ ಖಾರ ಪೊಂಗಲ್ ಮಾಡಿದೆ, ಬೇಗ ಆಗುತ್ತಲ್ವ, ಅದು ಕೂಡ ಇಷ್ಟಪಟ್ಟು ತಿಂತಾರೆ, ತುಂಬ ದಿನ ಆಗಿತ್ತು ತಿಂದು ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಅದು ಮಾಡಿದೆ. ರಾತ್ರಿಗೆ ಸಾಂಬಾರು ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು. ಮತ್ತು ಮಧ್ಯಾಹ್ನದ ಮೇಲೆ ಎಡಿಟಿಂಗ್ ಕೆಲಸ ಅದು ಇದು ಅಂದ್ಕೊಂಡು ಮತ್ತು ನಾನು ವ್ಲಾಗನ್ನು ಕಂಟಿನ್ಯೂ ಮಾಡಲಿಲ್ಲ. ಮತ್ತು ನೆಕ್ಸ್ಟ್ ಡೇ ನಾನು ಮಾರ್ನಿಂಗಿಂದ ಮತ್ತೆ ಕ್ಲೀನಿಂಗ್ ಶುರು ಮಾಡಿಕೊಂಡೆ. 2 ದಿನ ಬೇಕಾಯ್ತು ನನ್ನ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡ್ಕೊಳೋದಕ್ಕೆ. ಒಂದು ವಾರ ಇದ್ದಿದ್ದಕ್ಕೆ 2 ದಿನ ಇಲ್ಲಿ OT ಕೆಲಸ ಮಾಡ್ದಂಗೆ ಆಯಿತು ನನಗೆ. ಹಾಗೆ ಅಲ್ವಾ, ಒಂದು ವಾರ ಮನೇಲಿಲ್ಲ ಅಂದರೆ ಎಷ್ಟು ಗಲೀಜಾಗಿರುತ್ತೆ ಅಂತ ಫುಲ್ಲು ಗೂಡೆಲ್ಲ ಕಟ್ಬಿಟ್ಟಿತ್ತು. ಹಾಗಾಗಿ ಇಡೀ ಮನೆ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಬೆಡ್ಸ್ ಎಲ್ಲ ಚೇಂಜ್ ಮಾಡಿದ್ದೆ ಆಲ್ರೆಡಿ, ಅದೆಲ್ಲ ಇತ್ತು. ಇನ್ನೇನಿತ್ತು ಎಲ್ಲ ಒರೆಸೋದು ಬಿಡಿಸೋದೆಲ್ಲ ಮಾಡ್ಕೊಂಡಿದ್ದೆ. ಹಾಗೆ ಫ್ರಿಜ್ಜು ಹಿಂದಿನ ದಿನನೇ ಏನೇನಿತ್ತು ಅದೆಲ್ಲ ಸ್ವಲ್ಪ ಕರ್ಗಿರೋದು ಏನಾದ್ರು ಇದ್ದರೆ ಅದೆಲ್ಲ ಬಿಸಾಕ್ಬಿಟ್ಟಿದ್ದೆ. ಬಟ್ ಕ್ಲೀನ್ ಮಾಡಲಿಲ್ಲ, ಟೈಮ್ ಸಿಕ್ಕಲಿಲ್ಲ ಕ್ಲೀನ್ ಮಾಡೋದಕ್ಕೆ. ಹಾಗೆ ಇವತ್ತು ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಂಬೋಣ. ತರಕಾರಿ ಇನ್ನೂ ತರಿಸಿರ್ಲಿಲ್ಲ, ಬುಧವಾರ ತರಿಸೋಣ, ಮಾರ್ಕೆಟ್ ಇರುತ್ತಲ್ವ, ಬುಧವಾರ ಬೆಳಗ್ಗೆ ತರಿಸೋಣ ಅಂತಂದ್ಬಿಟ್ಟು ನಾನು ಮಂಗಳವಾರನೇ ಏನು ತರ್ಸೋಕ್ಕೆ ಹೋಗಲಿಲ್ಲ. ಹಾಗೆ ಇನ್ನು ಸ್ವಲ್ಪ ಡೀಪ್ ಕ್ಲೀನ್ ಮಾಡಿ ಇಟ್ಕೊಂಬೇಡ ಅಂತ ಅಂದ್ಬಿಟ್ಟು ಇವಾಗೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ಬರೀ ಒರೆಸ್ಕೋಣ ಅಂತ ಹೋದೆ, ಅಷ್ಟೊಂದು ಗಲೀಜಾಗಿರಲಿಲ್ಲ. ಬಟ್ ಅದು ಒರೆಸೋದಕ್ಕಿಂತ ಅದನ್ನು ತೆಗೆದು ಆರಾಮಾಗಿ ವಾಶ್ ಮಾಡಿ ಡ್ರೈ ಮಾಡಿ ಎತ್ತಿಡೋದೇ ನನಗೆ ಈಸಿ ಅಂತ ಅನ್ನಿಸ್ತು. ಯಾಕೆಂದರೆ ಆ ಬಟ್ಟೆಯಲ್ಲಿ ಬರೋದೇ ಇಲ್ಲ, ಸಂದಿಲೆಲ್ಲ ಹಾಲು ಚೆಲ್ಲಿರೋದು ಮೊಸರು ಚೆಲ್ಲಿರೋದು ಇದ್ಬಿಟ್ಟಿರುತ್ತಲ್ವ, ಅದು ಬರೋದೇ ಇಲ್ಲ ಬಟ್ಟೆಯಲ್ಲಿ, ತುಂಬಾ ಕಷ್ಟ ಆಗುತ್ತೆ ಸಂದಿಯಲ್ಲೆಲ್ಲ. ಹಾಗಾಗಿ ಅದನ್ನು ತೆಗೆದ್ಬಿಟ್ಟೆ ವಾಶ್ ಮಾಡೋಣ ಅಂತ ಅಂದ್ಬಿಟ್ಟು ಫುಲ್ ತೆಗೆದ್ಬಿಟ್ಟೆ, ಈಸಿ ಆಗೋಯ್ತು ನೋಡಿ. ಇವಾಗ ನಾನು ನೀಟಾಗಿ ಒರೆಸ್ಕೊತಾ ಇನ್ನು ಬಟ್ಟೆ ತೊಗೊಂಡು, ಇಲ್ಲ ಅಂದಿದ್ರೆ ಅದೆಲ್ಲ ಇದ್ದಿದ್ರೆ ಆಗ್ತಾನೆ ಇರಲಿಲ್ಲ. ಹಾಗೆ ಇದೇ ಈಸಿ ಅನಿಸ್ತು ಅಂತ ಅಂದ್ಬಿಟ್ಟು ನಾನು ಒರೆಸ್ಕೊತಾ ಇದ್ದೀನಿ. ಹಾಗೆ ನಾನಿಲ್ಲಿ ಸ್ಪ್ರೇ ಬಾಟ್ಲ್ ಏನು ಯೂಸ್ ಮಾಡ್ತಿಲ್ಲ, ಅದು ಸ್ಪ್ರೇ ಬಾಟ್ಲ್ ಹೊರ್ಟೋಗಿದೆ. ಹಾಗಾಗಿ ಒಂದು ವಾಟರ್ಗೆ ಸ್ವಲ್ಪ ಶಾಂಪೂನ ಹಾಕೊಂಬಿಟ್ಟು ಹೊರಗಡೆ ಒರೆಸ್ತೀನಿ ಅಷ್ಟೇ. ಒಳಗಡೆ ಬಂದುಬಿಟ್ಟು ಒಂಚೂರು ನಿಂಬೆಹಣ್ಣು ಸೋಡಾನ ನೀರಲ್ಲಿ ಮಿಕ್ಸ್ ಮಾಡು ಬಟ್ಟೆಯಲ್ಲಿ ಅದ್ಬಿಟ್ಟು ಒರೆಸ್ಕೊಂಡಿದ್ದೀನಿ ಅಷ್ಟೇ. ಒಳಗಡೆ ಯಾವುದೇ ರೀತಿ ಕೆಮಿಕಲ್ ಯೂಸ್ ಮಾಡಲ್ಲ ಲಿಕ್ವಿಡು, ಹೊರಗಡೆಗೆ ಮಾತ್ರ ಶಾಂಪೂನ ಯೂಸ್ ಮಾಡ್ತೀನಿ ಅಷ್ಟೇ. ಒಳಗಡೆಗೆ ಬರೀ ನಿಂಬೆಹಣ್ಣು ಮತ್ತು ಸ್ವಲ್ಪ ಸೋಡಾ ಹಾಕ್ಕೊಂಡು ಬಟ್ಟೆಲಿ ಅದ್ಕೊಂಡು ಒರೆಸ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಟಿಶ್ಯೂ ಪೇಪರ್ ತೊಗೊಂಡು ನೀಟಾಗಿ ಒರೆಸ್ಕೊತೀನಿ, ಇನ್ನೂ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಇಲ್ಲಿ ಆಚೆ ಕಡೆ ಇಷ್ಟೇ ಶಾಂಪೂ ನೀರಿಗೆ ಹಾಕೊಂಬಿಟ್ಟು ಸ್ವಲ್ಪ ಶೈನಿಂಗ್ ಹೊಡೆಯುತ್ತೆ ಫ್ರಿಜ್ಜು. ಆವಾಗ ಈಗ ಸ್ವಲ್ಪ ಕ್ಲಾರಿಟಿ ಬಂದಿಲ್ಲ, ನನ್ನ ಫೋನು ಫ್ರಂಟ್ ಕ್ಯಾಮ್ರಾ ಏನೋ ಆಗಿಬಿಟ್ಟಿದೆ, ಚೆಕ್ ಮಾಡಿಸ್ಬೇಕು. ನೋಡಿ ಯಾವ ರೀತಿ ಬ್ಲರ್ ಆಗಿಬಿಟ್ಟಿದೆ. ನನಗೆ ಎಡಿಟಿಂಗ್ ಮಾಡುವಾಗ ಗೊತ್ತಾಗುತ್ತೆ ಅದ್ರ ಕ್ಲಾರಿಟಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು, ಇವಾಗ ಗೊತ್ತೇ ಆಗಲ್ಲ. ಇನ್ನೊಂದು ನಂದು ಫೋನ್ ಹೇಗೆ ಅಂತಂದರೆ ವೀಡಿಯೋ ಕ್ಲಾರಿಟಿಯಾಗೇ ಇರುತ್ತೆ, ನೀಟಾಗೇ ಇರುತ್ತೆ. ಆದರೆ ನಾನು ರೆಸಲ್ಯೂಷನ್ ಎಷ್ಟು ತೊಗೊಂಡಿರ್ತೀನಿ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಬ್ಲರ್ ಆಗಿಬಿಟ್ಟಿರುತ್ತೆ. ನನಗೆ ಇದುವರೆಗೂ ನನಗೆ ಅದ್ರ ಬಗ್ಗೆ ನನಗೆ ಗೊತ್ತೇ ಇಲ್ಲ. ಸುಮ್ಮನೆ ನನ್ನ ಪಾಡು ನಾನು ವೀಡಿಯೋ ಮಾಡ್ತಾಯಿನಿ, ಅಪ್ಲೋಡ್ ಮಾಡ್ತಾಯಿನಿ. ಬಟ್ ನಾನು ಯಾವತ್ತೂ ನನ್ನ ಫೋನಲ್ಲಿ ನಾನು ವೀಡಿಯೋ ಓಪನ್ ಮಾಡಿ ನನ್ನ ವೀಡಿಯೋ ಹೇಗೆ ಬರ್ತಾಯಿದೆ ಅಂತ ನಾನು ಇದುವರೆಗೂ ನೋಡಿರಲಿಲ್ಲ. ಮೊನ್ನೆ ನಾನು ಸೌಮ್ಯವ್ರ ಊರಿಗೆ ಹೋದಾಗ ಅವತ್ತು ತಾನೇ ಹಬ್ಬದೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ನನ್ನ ಫೋನಲ್ಲಿ ನಾನು ನೆಟ್ವರ್ಕ್ ಏನೂ ಇರಲಿಲ್ವಲ್ಲ, ಅವಳ ಫೋನಲ್ಲೇ ನಾನು ನೋಡಿದೆ. ಆವಾಗ ನೋಡಿದ್ರೆ ಫುಲ್ ಬ್ಲರ್ ಆಗಿತ್ತು. ಆವಾಗ ಅಂದ್ಕೊಂಡೆ ನನ್ನ ಫೋನ್ ಅಲ್ಲ, ನನ್ನ ಫೋನಲ್ಲಿ ಇಷ್ಟು ಕ್ಲಾರಿಟಿ ಇದೆಯಲ್ವಾ, ಯಾಕೆ ವೀಡಿಯೋಸ್ ಈ ಥರ ಬರ್ತಾಯಿದೆ ಅಂತ ಅಂದ್ಬಿಟ್ಟು ಆವಾಗ ನನಗೆ ಗೊತ್ತಾಗಿದೆ. ಅಲ್ಲಿವರೆಗೂ ನನಗೆ ಗೊತ್ತೇ ಆಗಿಲ್ಲ, ನೀವು ಕೂಡ ಯಾರೂ ನನಗೆ ಹೇಳೇ ಇಲ್ಲ. ಮೋಸ್ಟ್ಲಿ ಅದು ಅವತ್ತಿನ ವೀಡಿಯೋ ಮಾತ್ರ ಆಗ ಏನೋ ನನಗೆ ಗೊತ್ತಿಲ್ಲ. ದಯವಿಟ್ಟು ತಿಳಿಸಿ ವೀಡಿಯೋ ಕ್ಲಾರಿಟಿಯಾಗಿ ಬರ್ತಾ ಇದೆಯೋ ಇಲ್ವೋ, ಇಲ್ಲ ಇನ್ನೂ ಕ್ಲಾರಿಟಿ ಬೇಕಾ ಅಂತ ಅಂದ್ಬಿಟ್ಟು. ಯಾಕಂದರೆ ನನ್ನ ಫೋನಲ್ಲಿ ನಾನು ನೋಡೋದಕ್ಕಾಗಲ್ಲ, ನೋಡೋ ಹಾಗೂ ಇಲ್ಲ. ಹಾಗಾಗಿ.
ಇನ್ನು ನಮ್ಮ ಹಸ್ಬೆಂಡ್ ಅಂತೂ ನನ್ನ ವ್ಲಾಗ್ಸ್ ಏನೂ ನೋಡಲ್ಲ, ಅವರಂತೂ ನನ್ನ ಕೈಗೆ ಫೋನೇ ಕೊಡಲ್ಲ, ಅಷ್ಟೊಂದು ಬ್ಯುಸಿ ಅವ್ರ ಫೋನ್ ತೊಗೊಂಡು ನೋಡೋದಕ್ಕೆ. ಹಾಗೆ ಮೊನ್ನೆ ಸೌಮ್ಯರ ಫೋನ್ ನೋಡಿದಾಗ ಅದು ಸ್ವಲ್ಪ ಬ್ಲರ್ ಅಂತ ಅನಿಸ್ತು. ಆವಾಗ ಅನಿಸ್ತು ಕ್ಲಾರಿಟಿ ಇಲ್ವಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಎಡಿಟಿಂಗ್ ಮಾಡುವಾಗ ನನಗೆ ಗೊತ್ತಾಗುತ್ತೆ ಸ್ವಲ್ಪ ಕ್ಲಾರಿಟಿ ಇಲ್ಲ ಅಂತ ಅಂದ್ಬಿಟ್ಟು. ಅದು ಎಕ್ಸ್ಪೋರ್ಟ್ ಆದಮೇಲೆ ಮತ್ತೆ ಕ್ಲಾರಿಟಿ ಸ್ವಲ್ಪ ಕಮ್ಮಿ ಆಗಿಬಿಡುತ್ತೆ. ಅದಕ್ಕೊಂದು ಏನಾದರೂ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕಾದ್ರದ್ದು ಏನು ಅಂತ ನನಗೆ ಗೊತ್ತಿಲ್ಲ, ಹೇಗೆ ಸಾಲ್ವ್ ಮಾಡ್ಕೊಳೋ ಅದ್ರ ಕ್ಲಾರಿಟಿ ಬಗ್ಗೆ ನೋಡಬೇಕು. ಹಾಗೆ ಕ್ಲೀನಿಂಗ್ ಎಲ್ಲ ಮುಗೀತು, ಎಲ್ಲ ಜೋಡಿಸ್ಕೊಂಡೆ. ಜೋಡಿಸ್ಕೊಂಡಾದಮೇಲೆ ಮಧ್ಯಾಹ್ನದ ಊಟಕ್ಕೆ ಪಾಲಕ್ ಸೊಪ್ಪು ತೊಗೊಂಡೆ, ಬೆಳಿಗ್ಗೆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು. ಅದು ಮೊಸರು ದಾಲು ಮತ್ತು ತೊಗರಿಬೇಳೆ ಹಾಕಿ ಪಪ್ಪು ಮಾಡಿಬಿಡೋಣ, ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನೇ ಇಲ್ಲಿ ಮಾಡ್ಕೊತಾಯಿನಿ. ಇಷ್ಟು ನನ್ನ ಕ್ಲೀನಿಂಗ್ ಕೆಲಸ ಆಗಿತ್ತು, ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಕೆಲಸ ಆಗಿತ್ತು. ಮಾರನೇ ದಿನ ಬಂದರೆ ಇನ್ನು ಹಬ್ಬನೇ. ಹಬ್ಬದ ವ್ಲಾಗು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನನ್ನ ಕ್ಲೀನಿಂಗ್ ರೌಟಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. I hope ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲವರೆಗೂ ಕಾಯ್ತಾ ಇರಿ. Till then take care, bye bye.